ನಮಸ್ತೆ, ನನ್ನ ಹೆಸರು ಮಹೇಶ್ವರಿ ಪಾಟೀಲ್ ಅಂತ ಹೇಳಿ. ನಾವು ಖುದ್ದು ಒಂಟ್ಕೋಡಿ ಊರಿನವರು, ಮುಧೋಳ್ ತಾಲೂಕು, ಒಂಟ್ಕೋಡಿ ಊರು, ಬಾಗಲಕೋಟೆ ಡಿಸ್ಟಿಕ್ಕು. ನಮ್ಮಲ್ಲಿ ನಾವು ಒಂದು ಸಂಘ ಅಂತ ಮಾಡಿರ್ತೀವಿ, ಒಕ್ಕೂಟದ ಸಂಘಗಳು. ತಾಲೂಕಾ ಪಂಚಾಯತಿ ವತಿಯಿಂದ, ಗ್ರಾಮ ಪಂಚಾಯತಿ ಅಲ್ಲಿಂದ ನಾವು ಸಂಘಗಳು ಮಾಡ್ಕೊಂಡಿರ್ತೀವಿ. ಸೊ ನಮ್ಮ ಸಂಘದಲ್ಲಿ ಟೋಟಲಾಗಿ 15 ಜನ ಇದ್ದೀವಿ. ನಮ್ಮದು ಒಂಟ್ಕೋಡಿಯಲ್ಲಿ ಶ್ರೀ ಲಕ್ಷ್ಮೀ ಶ್ರೀ ಸರಸ್ವತಿ ಸಂಜೀವಿನಿ ಮಹಿಳಾ ಗ್ರಾಮ ಪಂಚಾಯತ್ ಒಂಟ್ಕೋಡಿ ಒಕ್ಕೂಟ ವತಿಯಿಂದ ಶ್ರೀದೇವಿ ಲಕ್ಷ್ಮೀದೇವಿ ಸ್ವಸಹಾಯ ಸಂಘದಿಂದ ನಾವು ಮಾಡಿರೋದ್ರಿ. ಸೊ ನಮ್ಮ ಪ್ರಾಡಕ್ಟ್ ಬಂದುಬಿಟ್ಟು ಇವು ಸ್ಪೈಸ್ 7 ಅಂಥೇಳಿ, ಇವೆಲ್ಲ ನಮ್ಮ ಪ್ರಾಡಕ್ಟ್ಸು. ಇಲ್ಲಿ ನಮ್ಮ ಮೇನ್ ಪ್ರಾಡಕ್ಟ್ ಬಂದುಬಿಟ್ಟು ಮಸಾಲೆ ಖಾರ ಅಂಥೇಳಿ, ಉತ್ತರ Karnataka ದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದರೊಳಗಡೆ 27 ಥರದ ಮಸಾಲೆಗಳನ್ನ ಹಾಕಿ ರೆಡಿ ಮಾಡಿರ್ತೀವಿ. ಇದು ಒಂದರಿಂದ ನೀವು ಎಲ್ಲ ಥರ ಅಡುಗೆಗಳನ್ನೂ ಮಾಡ್ಕೋಬೋದು. ಉತ್ತರ Karnataka ದಾಗ ಎಲ್ಲರಿಗೂ ಇದು ಜನಪರಿಚಿತ, ಎಲ್ಲರಿಗೂ ಮನೆ ಮನೆಗೂ ಪರಿಚಿತ. But out of this Uttara Karnataka ಎಲ್ಲ ಕಡೆನೂ ಇದು ಯಾವ ಥರ ಬಳಸಬೇಕು ಅನ್ನೋದು ಒಂದಷ್ಟು ಜನರಿಗೆ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ಮೈಸೂರು ಜನರಿಗೆ ಒಂದಷ್ಟು ಜನರಿಗೆ ಗೊತ್ತಿದ್ದಿಲ್ಲ. ಸೊ ಅವ್ರಿಗೂ ಒಂದಷ್ಟು ತಿಳುವಳಿಕೆ ಕೊಟ್ಟು ಅಲ್ಲೂ ಬೇಕನ್ನೋರು ತೊಗೊಳ್ತಿರ್ತಾರೆ, ನಮ್ಮದು ಆರ್ಡರ್ ಮಾಡ್ತಿರ್ತಾರೆ, ವೆಬ್ಸೈಟ್ ಥ್ರೂ ಆರ್ಡರ್ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ಆಮೇಲೆ ಹೇಳ್ತೀನಿ. ಸೊ ಇದು ನಮ್ಮದು ಮಸಾಲೆ ಖಾರ ಮೇನ್ ಪ್ರಾಡಕ್ಟ್ ಬಂದುಬಿಟ್ಟು. Then ಅರಿಶಿನ ಪುಡಿ. ಈ ಅರಿಶಿನ ಪುಡಿ ಎಲ್ಲಿ ನೋಡಿದ್ರು ಕಲಬೆರಕೆ ಜಾಸ್ತಿ. ಇದ್ರೊಳಗಡೆ ಯಾವುದೇ ರೀತಿ ಬೇಕಾದರೂ ಕಲಬೆರಕೆ ಮಾಡ್ಬೋದು, ಹಿಟ್ಟು ಕೂಡಿಸ್ಬೋದು, then wooden powder mix ಮಾಡ್ಬೋದು, ಕಲರ್ ಮಿಕ್ಸ್ ಮಾಡ್ಬೋದು. ಸೊ ಇದೆಲ್ಲನೂ ಮೀರಿ ನ್ಯಾಚುರಲಾಗಿ ರೆಡಿ ಮಾಡಿರೋ ಅರಿಶಿನ ಪುಡಿ, ಸ್ಪೈಸ್ 7 ಅರಿಶಿನ ಪುಡಿ, ಓಕೆನಾ? ಇದರಲ್ಲಿ ಆ್ಯಂಟಿಬಯೋಟಿಕಾಗಿ ಯೂಸ್ ಮಾಡ್ತೀವಿ ನಾವು. ಆ್ಯಕ್ಚುಲಿ ನಾವು ಇದರಲ್ಲಿ ಯಾವುದೂ ಎಕ್ಸ್ಟ್ರಾ ಹೊಸದಾಗಿ ಇನ್ನೋವೇಟಿವ್ ಐಡಿಯಾಸ್ ಅಂತ ನಾವು ಯಾವುದೂ ಮಾಡ್ತಾ ಇಲ್ಲ. ನಮ್ಮ ಪೂರ್ವಿಕರು ಮಾಡಿರೋ ಪ್ರತಿಯೊಂದೂ, ಪೂರ್ವಿಕರು ತಯಾರು ಮಾಡಿರೋ ಆರೋಗ್ಯದ ಆಹಾರದ ಶೈಲಿ ಇದು ನಮ್ಮದು. ಉತ್ತರ Karnataka ಆರೋಗ್ಯಕ್ಕೆ ಆರೋಗ್ಯದ ಗುಟ್ಟು ಅಂದರೆ ಆಹಾರ ಅಂತ ಹೇಳ್ಬೋದು. ಸೊ ಆಹಾರ ಶೈಲಿನ ಇಟ್ಕೊಂಡು ನಾವು ರೆಡಿ ಮಾಡ್ತಾ ಇರೋದು. ನೆಕ್ಸ್ಟ್ ಬಂದುಬಿಟ್ಟು ಶೇಂಗಾ ಚಟ್ನಿ ಪುಡಿ, ನಮ್ಮ ಉತ್ತರ Karnataka ದ ಹೆಮ್ಮೆ ಅಂತ ಹೇಳ್ಬೋದು. ಶೇಂಗಾ ಚಟ್ನಿ ಪುಡಿ ಯಾವುದು ಅಂದರೆ ಉತ್ತರ Karnataka ದಂದರೆ ಅದಕ್ಕೊಂದು ಬೆಲೆ ಜಾಸ್ತಿ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಪ್ರೋಟೀನ್ಗೋಸ್ಕರ ಇದನ್ನು ನಮ್ಮ ಪೂರ್ವಿಕರು ಮಾಡ್ತಾಯಿದ್ರು, ತಿಂತಾಯಿದ್ರು. ನಮ್ಮಲ್ಲಿ ರೊಟ್ಟಿ ತಿಂತೀವಿ. ಹುಚ್ಚೆಳ್ಳು ಅಂದರೆ ಗುರೆಳ್ಳು ಚಟ್ನಿ ಪುಡಿ. ಉತ್ತರ ಕನ್ನಡದಾಗ ಗುರೆಳ್ಳು ಅಂತೀವಿ, ಔಟ್ ಆಫ್ ಉತ್ತರ Karnataka ಒಂದಷ್ಟು ಜನ ಹುಚ್ಚೆಳ್ಳು ಅಂತಾರೆ. ಸೊ ಎಲ್ರಿಗೂ ಈಸಿಯಾಗಿ ಗೊತ್ತಾಗಲಿ ಅಂತೇಳಿ ಗುರೆಳ್ಳು ಅಥವಾ ಹುಚ್ಚೆಳ್ಳು ಅಂತ ಹಾಕಿರ್ತೀವಿ. ಇದ್ರ ಒಳಗಡೆ ಕ್ಯಾಲ್ಸಿಯಂ, ಮ್ಯಾಗ್ನೇಷಿಯಂ, ಪೊಟ್ಯಾಷಿಯಂ, ಜಿಂಕ್ ಎಲ್ಲನೂ ರಿಚ್ ಪ್ರಮಾಣದಲ್ಲಿ ಇರುತ್ತೆ. Then fibre content ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನ ನಾವು ಮೊಸರು ಜೊತೆ ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಪಲ್ಯ ಜೊತೆ ಮಾಡ್ಕೊಂಡು ತಿನ್ಬೋದು. ಫಾರ್ ಎಕ್ಸಾಂಪಲ್, ಹೆಸರು ಕಾಳು, ಬದನೆಕಾಯಿ ಆ ಥರ ಮಾಡ್ತಿರ್ತೀವಲ್ಲ, ಇದ್ರೊಳಗಡೆ ಅದನ್ನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. Then ಅಗಸೆ ಚಟ್ನಿ ಪುಡಿ, ಅಗಸೆ ಬೀಜ ಒಮೆಗಾ 3ಗೋಸ್ಕರ, ಒಮೆಗಾ 3 ರಿಚ್ ಫುಡ್. ಸೊ ಇವಿಷ್ಟನ್ನು ತಿನ್ನೋದ್ರಿಂದ ನಮ್ಮ ಉತ್ತರ Karnataka ದ ಆರೋಗ್ಯ ಶೈಲಿ ಏನು ಅನ್ನೋದು ಗೊತ್ತಾಗುತ್ತೆ. ಇದು ನಾವು ಪ್ರಚಾರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ರೆಡಿ ಮಾಡಿರೋದು ಸರ್. Then ನಾವು ಇದು ಹೆಂಗೆ ಇದು ಒಂದು ಒಕ್ಕೂಟ ವತಿಯಿಂದ, ಒಂದು ಸಂಘದ ವತಿಯಿಂದ ಹೆಣ್ಮಕ್ಳು ಮುಂದೆ ಬಂದಿದ್ದೀವೋ, ಅದೇ ಥರ ನಮ್ಮ ಅಕ್ಕ ತಂಗಿರು ಇಲ್ಲಿ ಬೇರೆ ಊರಿಂದ ಅವರು ಬಂದಾರ, 4 ಜನ.
ಇಲ್ಲಿ ನಮ್ಮ ಸ್ಟಾಲ್ಗೆ ಆಲ್ರೆಡಿ ಒಬ್ಬರು ಮೇಡಮ್ ಅವ್ರು ಬಂದಾರ ವಿಸಿಟಿಗೆ ಅಂತ ಹೇಳಿ. ಅವರು ಒಂದು ನಮ್ದೆಲ್ಲನೂ ಒಂದಷ್ಟು ಪ್ರಾಡಕ್ಟ್ಸ್ನ ಟೇಸ್ಟ್ ನೋಡಿದ್ರು. ಸೊ ಅವ್ರ ಅಭಿಪ್ರಾಯ ಕೇಳ್ಕೊಳ್ಳೋಣಂತ.
ಇದೆಲ್ಲ ಮಹಿಳಾ ಸಂಘದವ್ರು ಸೇರಿ ಒಂದು ನಾಲ್ಕೈದು ಜನ ಹೆಣ್ಮಕ್ಳೆಲ್ಲ ಸೇರಿ ಗುಂಪು ಕೂಡಿಸಿ ಗುಂಪಿನಲ್ಲಿ ಸಾಲವನ್ನು ತಕೊಂಡು ಈ ಥರ ಎಲ್ಲ ವೆರೈಟಿಗಳನ್ನ ಮನೆಯಲ್ಲೇ ರೆಡಿ ಮಾಡಿ ಎಲ್ಲ ಥರ ಕೆಮಿಕಲ್ ಇರ್ಲಾರ್ದಂಥ ಔಷಧ ಇದನ್ನು ಫುಡ್ಡನ್ನು ತಯಾರು ಮಾಡಿ ಇಂಥಲ್ಲಿ ಏನರ ಫಂಕ್ಷನ್ ಬಂದಲ್ಲಿ ನಾವು ಇದನ್ನ ಮಾಡ್ತೀವಿ ಅಂತಂದಲ್ಲೇ ತಂದು ಮಾರ್ತಾರೆ. ಅದರ ಟೇಸ್ಟು ಚಲೋ ಐತಿ. ಈ ಬೇರೆ ಕಂಪ್ನಿ ಫುಡ್ ಎಲ್ಲ ಬಂದಿರ್ತಲ್ಲ, ಅದು 6 ತಿಂಗಳಲ್ಲೇ ಪ್ಯಾಕ್ ಆಗಿರ್ತೈತಿ. ಅದರಲ್ಲಿ ಏನೂ ಅಂಶ ಎಲ್ಲ ಇದು ಇರೋದಿಲ್ಲ ಪ್ಯಾಕೇಜ್ ಆಗಿ. ಇವರು ಇಂಥ ದಿನ ಇಂಥ ಏನ್ರ ಫಂಕ್ಷನ್ ಐತೆ ಅಂತಂದ್ರೆ ನಾಡ್ದು ಐತೆ ಇವತ್ತಂತೆ ಒಂದು 2 ದಿನ ಅಷ್ಟೇ ರೆಡಿ ಮಾಡ್ಕೊಂಡಿರ್ತಾರೆ. ವೆರೈಟಿ ಫುಡ್ ಏನೈತಿ ವೆರೈಟಿ ಇರ್ತೈತಿ. ಇಂಥ ಫುಡ್ ತಿನ್ನೋದ್ರಿಂದ ನಮ್ಮ ಮಕ್ಕಳಿಗೂ ಒಂದ್ರಾಗ ಆರೋಗ್ಯಕ್ಕೆ ಅದೆಲ್ಲ ಒಳ್ಳೇದಾಗ್ತೈತಿ. ಕೆಮಿಕಲ್ಸನ್ನು ಏನೂ ಸೇರಿರೋದಿಲ್ಲ. ಫುಡ್ ಅಂತೂ ಚಲೋ ಐತಿ ನೋಡಕ್ಕೆ.
ಸಣ್ಣ ಹುಡುಗರಿಗೆ ನಾವು ರೊಕ್ಕ ಕೊಟ್ಟು ಅಂಗಡಿ ಒಳಗಿನ ತರೋ ಬದ್ಲಿ ಇಂಥ ಮನೆ ಪ್ರಾಡಕ್ಟ್ ಮಾಡಿಕೊಟ್ರೆ ಚಲೋ ಇರ್ತೈತಿ. ಮತ್ತು ಹಳ್ಳಿಗಳರು ಆಂಟಿಗಳೆಲ್ಲ ಈ ಥರ ಮಾಡಿದ್ರೆ ಅವ್ರಿಗೂ ಹೆಮ್ಮೆ ಇರ್ತೈತಿ ಮತ್ತು ಅವರಿಗೆ ಪ್ರೋತ್ಸಾಹ ನೀಡ್ಬೇಕು ನಾವು. ಸಿಟಿಗಳದ ಇದನ್ನ ಬೆಳೆಸೋ ಬದ್ಲಿ ಹಳ್ಳಿಗಳಲ್ಲಿ ಇರೋರನ್ನ ಬೆಳೆಸಿ ಮುಂದೆ ತರ್ಬೇಕಂತ ನಾ ಹೇಳ್ತೀನಿ.
ಸರ್, ನೋಡಿದ್ರಲ್ಲ, ಈಗ ನಮ್ದು ಇಷ್ಟೆಲ್ಲ ಪ್ರಾಡಕ್ಟ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ವಿ. ಸೊ ನಿಮಗೂ ಈ ಥರದ್ದು ಆರೋಗ್ಯಯುತವಾಗಿ ತಿನ್ನಬೇಕು ಅನ್ಸಿದ್ರೆ ನಮ್ಮದು ಒಂಟಗೋಡಿ ಊರದ, ನೀವು ಅಲ್ಲಿ ಬಂದು ತೊಗೊಳ್ಬೋದು. ಇಲ್ಲ ಅಂದ್ರೆ ಜಸ್ಟ್ ನಮ್ದು ಕಾಂಟ್ಯಾಕ್ಟ್ ನಂಬರ್ ಐತಿ, ಅದನ್ನು ಹೇಳ್ತೀನಿ. ಇದು ನಮ್ಮದು ಸ್ಪೈಸ್ 7 ಕಾರ್ಡ್ ಅದ. ಇಲ್ಲಿ ಹಿಂದ್ಗಡೆ ನಮ್ಮದು ವೆಬ್ಸೈಟ್ನು ಐತ್ರಿ, spice7.co.in ಅಂತ ಹೇಳಿ. ವೆಬ್ಸೈಟ್ ಥ್ರೂ ನೀವು ಆನ್ಲೈನ್ ಆರ್ಡರ್ ಕೂಡ ಮಾಡ್ಬೋದು. ಜಸ್ಟ್ ಸ್ಕ್ಯಾನ್ ಮಾಡಿದ್ರು ಕೂಡ ನೀವು ನಮ್ಮ ವೆಬ್ಸೈಟಿಗೆ ರೀಚ್ ಆಗುತ್ತೆ, ಅಲ್ಲಿಂದ ಆನ್ಲೈನ್ ಆರ್ಡರ್ ಮಾಡ್ಬೋದು. ನಿಮ್ಮ ಮನೆಗೇ ಕಳಿಸ್ಕೊಡ್ತೀವಿ. ನೀವು ಮುಧೋಳ್ದಾಗೆ ಇರ್ರಿ, ಬೆಂಗಳೂರಿನಾಗೆ ಇರ್ರಿ, ಎಲ್ಲೇ ಇರ್ರಿ, ಎಲ್ಲ ಕಡೆ ನೀವು ಆನ್ಲೈನ್ ಡೆಲಿವರಿ ನಾವು ಕಳಿಸ್ಕೊಡ್ತೀವಿ. ನನ್ನ ಪರ್ಸ್ನಲ್ ನಂಬರು 9380114973.